ನಾ ಬಡವ ಬಂದಿನ ಬಾಗಿಲಾಗ. ಯಾರದಿರಿ ತಂಗಿ ಮಣಿಯಾಗ ಮಣಿಯಾಗ ನಾ ಬಡವ ಬಂದಿನ ಬಾಗಿಲಾಗ.
ಮಣಿಯಾಗ ಮಣಿಯಾಗ ನಾ ಬಡವ ಬಂದಿನ ಬಾಗಿಲಾಗ.
ಮ್ಯಾಲ ಇರಲಿ ಅಂತ ಕರೋಣ,
ಬಡವರ ಮ್ಯಾಲ ಇರಲಿ ಅಂತ ಕರುಣ,
ಮ್ಯಾಲ ಇರಲಿ ಅಂತ ಕರೋಣ,
ಬಡವರ ಮ್ಯಾಲ ಇರಲಿ ಅಂತ ಕರುಣ.
ಜರ ಬೆಂಕಿನದರ ಕೊಡ ಎಣಾಗ,
ಜರ ಬಂಕಿನದರ ಕೊಡ ನನಗ,
ಜರ ಬೆಂಕಿನದರ ಕೊಡ ಎಣಾಗ,
ಜರ ಬೆಂಕಿನದರ ಕೊಡ ನನಗ.
ತಮಗ ಸೇದಾಕ,
ತಂದಿ ಕಟ್ಟಿ ತಂಬಕ ಸೇದುವಾಕ,
ತಂಗಿ ಕಟ್ಟಿ ತಮಕ ಸೇದಲಾಕ.
ಬಂದಿ ಕಟ್ಟಿ ತಂಬಕ ಸೇದಲಾಕ.
ಯಾರದಿರಿ ತಂಗಿ ಮಣಿಯಾಗ ಮಣಿಯಾಗ ನಾ ಬಡವ ಬಂದಿನ ಬಾಗಿಲದಾಗ.
ಮಣಿಯಾಗ ಮಣಿಯಾಗ ಬಡವ ಬಂದಿನ.
ಹೋ ಹೋ, ಹೆಂಗೋ ಗಂಗವನ್ ಮನೆಗೆ ಅಂತ ಬಂದಂಗಾತು. ಯಾಕ ದೊಡ್ಡವ್ರ ಮನಿ ಲೀಸಿ ಲೀಸಿ ಒಳಗ ಹೋದ್ರ ಏನೋ ತಿಳ್ಕೊಂಡಾರು. ಇಲ್ಲೇ ಹೊರಗೆ ನಿಂತು ಒಂದು ಮಾತು ಒದರಿರತ್ತು. ಏನ ತಂಗಿ ಮನೇಲಿ ಇದ್ದೇನ?
ಹೊರಗ್ ಬಂದ್ರ ಯಾರಪ್ಪ ಇವ್ರ ಅಂತೀನ್ರಿ?
ಏನ ತಂಗಿ ಹೊರಗೆ ಬಂದು ಗುರ್ತಾರೇನಿ?
ಕಟ್ಟಿಗೆ ತಂದ್ರ ಕಟ್ಟಿ ಮೇಲೆ ಇಟ್ಟು ಹೋದ್ರಾಗ್ರಿ.
ಏನವ ತಂಗಿ ಕಟ್ಟಿಗೆ ಉಗಿಯುವಂತ ದುರ್ಗ್ಯಾನ ಅಲ್ಲ ತಂಗಿ, ಹೊರಗೆ ಬಂದು ಗುರ್ತಾಡಿ.
ಹಾಗಾದ್ರ ಅರ್ಬಿ ತಂದ್ರ ಅಲ್ಲೇ ಇಟ್ಟು ಹೋದ್ರಾಗ್ರಿ.
ಏನವ ತಂಗಿ ಅರಿವಿ ತಂದು ಉಗಿಯಾಕ ನಾನು ಅಗಸರ್ವಿ ಅಲ್ಲ ತಂಗಿ, ಹೊರಗೆ ಬಂದು ಗುರ್ತಾಡಿ.
ಹಾ, ಹೌದಲ್ಲ? ಆ ಯಾರಪ್ಪ ಎನ್ನ ನೀನ ಇಲ್ಲಿ ತನ ಬಂದ ಕರುಣವೇನ, ಇಲ್ಲಿ ತನ ಬಂದ ಕರುಣವೇನ, ಗುಣತ ನಮಗೆ ಗುಣತ ನಮಗೆ, ಗುಣತ ನಮಗೆ, ಗುಣತ ನಮಗೆ, ಗುಣತ ನಮಗೆ. ನಿನ್ನೆ ಸಮರದೀನ ಜಾತ್ರೆಗ ಭೇಟಿಯಾಗಿದ್ದ ನೀನ, ಜಾತ್ರೆ ಒಳಗ ಭೇಟಿಯಾಗಿದ್ದ ನೀನ, ಬಾಳನ್ನ ಹೋಗಬೇನ.
ಬಾಳನ ಹವದೇನ, ಬಾಳನ ಹವದೇನ, ಬಾಳನ ಹವದೇನ, ಬಾಳನ ಹವದೇನ. ಬಾಳಪ್ಪ ಒಳಗ ಬಡಮನಿ ತೋರ ಗುಂಡಿ ಹುಡಗ, ಬಡಮನಿ ತೋರ ಗುಂಡಿ ಹುಡಗ, ಅಂಜಿಕಿ ನಮಗೆ ಅಂಜಿಕೆ ನಮಗೆ, ಭಯವು ನಮಗೆ, ಅಂಜಿಕೆ ನಮಗೆ, ಭಯವು ನಮಗೆ, ಅಂಜಿಕೆ ನಮಗೆ, ಭಯವು ನಮಹೋ. ಏನ್ ಬಣ್ಣ, ಈ ತಂಗಿ ಮನೆಗೆ ಅಣ್ಣ ಬಹಳ ದಿವಸಕ್ಕ ಬಂದಿರಿ.
ಹಾ. ಹಾ. ಹಾ.
ಅಣ್ಣ, ನಿಮ್ಮ ಸಂಬಂಧ ಒಂದ ಚರಿಗೆ ನೀರು ಕೊಡುತ್ತೇನೆ.
ಹಾ. ಹಾ.
ಅಣ್ಣ, ಕೈಕಾಲ್ ಮೇಲೆ ತೊಳ್ಕೊಂಡು ಒಳಗ ಬರಂತಾಗ್ರಿ.
ತಂಗಿ ಅವನಾರು ಕೊಡಂತಾವ.
ಏನ್ ಬಣ್ಣ, ಇನ್ನು ಮುಂದೆ ಇದೇ ನನ್ನ ಮನೆಯಲ್ಲಿ ಅಣ್ಣ ನಾನಾದ್ರೂ ಬಣ್ಣದ ಮನೆ ಹಾಕಿದ್ದೇನೆ.
ಹಾ. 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 ಹಾ.
ಅಣ್ಣ, ನೀವಾದ್ರೆ ಪುಣ್ಯತ್ರಾಗ್ರೆ.
ತಂಗಿ ಕೂತಿದ್ರು ನೋಡುವ.
ಅಣ್ಣ, ನಿಮ್ಮ ಸಂಬಂಧ ಸಣ್ಣಕ್ಕೆ ಶಾವಿಗೆ, ಚಿನ್ನಿ, ಸಕ್ಕರೆ, ಬಾಸ್ಮತಿ ಅನ್ನ, ಸುರುಳಿ ಹೋಳಿಗೆ, ಹಪ್ಪಳ, ಶಾಂಡಿಗೆ ಅಣ್ಣ ಊಟಕ್ಕೆ ನೀಡ್ತೇನೆ.
ತಂಗಿ ನೀಡುವ.
ಅಣ್ಣ ತಗೋರಿ.
ತಂಗಿ ನೀಡುವಂತ.
ಅಣ್ಣ, ಊಟ ಮಾಡ್ರಿ.
ತಂಗಿ ಊಟ ಆತ್ ನೋಡುವ.
ಅಣ್ಣ, ಊಟ ಆತ್ರಿ?
ತಂಗಿ ಊಟ ಆತ್ ನೋಡುವ.
ಆಹಾ ಅಣ್ಣ, ಇನ್ನು ಮುಂದೆ ಊಟ ಅಂತೂ ಭರ್ಜರಿ ಆಯ್ತು.
ಹಾ. ಹಾ. ಹಾ.
ಇನ್ನು ಮುಂದೆ ತಲಬ ಪಾನ್ ಪಟ್ಟಿ ದೃಷ್ಟಾಲ ಸಿಗರೇಟ ತಗೋರಿ.
ಹಾ. ತಂಗಿ ಅವನಾರು ಕೊಡಂತಾವ.
ಅಣ್ಣ ತಗೋರಿ. ಅಣ್ಣ, ಇನ್ನು ಮುಂದೆ ಊಟ ಅಂತೂ ಭರ್ಜರಿ ಆಯ್ತು, ತಲಬಂತೂ ಜೋರ್ದಾರ್ ಆಯ್ತು.
ಹಾ. ತಂಗಿ ಬರ್ಜಾರ ಆತ. ಅಗದಿ ಜೋಡ್ದಾರ ತಂಗಿ.
ಇನ್ನು ಮುಂದೆ ನಮ್ಮ ಮನೆಗೆ ನೀವು ಬರ್ಬೇಕಾದ್ರೆ ಅಣ್ಣ ಏನ್ರಿ ಕಾರಣ?
ಹಾ. ಏನವ ತಂಗಿ, ಹೇಳ್ತೀನಿ ಕೇಳ.
ಅಣ್ಣ ಚಂದವಾಗಿ ಹೇಳ್ರಿ.
ತಂಗಿ ಯಾರ್ಯಾರ, ತಾಯಿ ಯಾರ್ಯಾರ, ತಂಗಿ ಯಾರ್ಯಾರ ಅದಾರೇನವಳ ಹೇಳತ್ತಾರ. ತಂಗಿ ಯಾರ್ಯಾರ, ತಾಯಿ ಯಾರ್ಯಾರ, ತಂಗಿ ಯಾರ್ಯಾರ ಅದಾರೇನವಳ ಕರ ನನ್ನ ಯಾಕ ಬರ್ತದೆ ಅಂಜಿಕರ. ನನ್ನ ಶ್ರೀಮತ ಕೇಳಿಯ ನಿನ್ನ ಶ್ರೀಮತ ಕೇಳಿಯ ನನ್ನ ಜೀವನದ ಗೆಳೆಯ
ಹಾ.
ತಂಗಿ ಯಾರ್ಯಾರ, ತಾಯಿ ಯಾರ್ಯಾರ, ತಂಗಿ ಯಾರ್ಯಾರ ಆಧಾರೇಣ ಕರೆ ನನಗ ನೀತಿ ಬರತತಿ ಎಲ್ಲ ಕರೆ. ತಂಗಿ ತಾಯಿ ಯಾರ್ಯಾರ, ತಂಗಿ ಯಾರ್ಯಾರ. ಏನೋ ತಂಗಿ, ನಾ ಹೇಳೋದು ಕೇಳ್ಬೇಕಂತ ತಂಗಿ.
ಅಣ್ಣ, ನೀವು ಹೇಳಿದ ಮಾತು ಏನೂ ಗೊತ್ತಾಗ್ಲಿಲ್ಲ, ಚಂದವಾಗಿ ಹೇಳ್ರಿ.
ಹಾ, ಏನೋ ತಂಗಿ, ನೀನು ಸೋಮವಾರ ದಿವಸ ತಂಗಿ ನೀವೆಲ್ಲರೂ ಹೋಗಿದ್ರನ?
ಹಾ ಹಾ ಹಾ. ಅಣ್ಣ, ನಿನ್ನೆ ಸೋಮವಾರ ದಿವಸ.
ಹಾ ಹಾ.
ಹಾ ಹಾ, ಹೌದ್ರಿ, ನಾವಾದ್ರೂ ಮಡ್ಡಿ ಬಸವನ ಜಾತ್ರೆಗಾದ್ರೂ ಹೋಗಿದ್ದು ನೋಡ್ರಿ.
ತಂಗಿ, ಮಡಿವಾಳ ಬಸವನ ದೇವ್ರ ಜಾತ್ರೆಗೆ ಹೋಗಿ ತಂಗಿ.
ಹಾ, ಹೌದ್ರಿ.
ಆ ಜಾತ್ರೆ ಬಂದು ನಿಮ್ಗೆ ಚಲೋ ಆಗೈತೆ, ಕೆಟ್ಟ ಆಗೈತೆ ತಂಗಿ?
ಅಣ್ಣ, ಆ ಜಾತ್ರೆ ಬಂದು ನಮಗ ಚಲೋಕ ಬಂದು ಚಲೋನ ಆಗೈತಿ ಅಣ್ಣ, ಕೆಟ್ಟಕ ಬಂದು ಕೆಟ್ಟು ಆಗೈತಿ.
ಹಾ ಹಾ. ತಂಗಿ, ಅದು ಹೆಂಗ್ ಕೆಟ್ಟ ಆಗೈತವ?
ಹೆಂಗ ಕೆಟ್ಟಂದ್ರ, ಆ ಜಾತ್ರೆಯಲ್ಲಿ ನನ್ನ ಕೊಳಗಿರುವಂತಹ ಸೇರ್ ಬಂಗಾರ ಸರಗಿ ಕಳೆದು ಹೋಯ್ತು.
ಹಾ ಹಾ ಹಾ.
ಆದ ಕಾರಣ ಜಾತ್ರೆ ಸ್ವಲ್ಪ ನಮಗೆ ಕೆಟ್ಟ ಅನಿಸ್ ನೋಡ್ರಿ.
ಏನು ತಂಗಿ, ಈ ಸರಿಗೆ ಬಂದು ನಿಂದಾನ ತಂಗಿ.
ಹಾ. ಅಣ್ಣ ನೋಡ್ರಿ. ಹಾ ಹಾ. ಅಣ್ಣ, ಹೌದ್ರಿ, ಈ ಸರಿಗೆ ನಂದಾರಿದ ಕೊಡ್ರಿ.
ಹಾ. ಏನವ ತಂಗಿ, ಏನವ ತಂಗಿ, ಈ ಸರಿಗೆ ಬಂದು ನಿನ್ನ ಹಂಗ ಇದ್ರ ಮ್ಯಾಲ ಏನ್ ಕೊಡ್ತ ತಂಗಿ?
ಹಾ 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 ಹಾ. ಅಣ್ಣ, ಆ ಸರಿಗೆ ಮೇಲೆ ನಮ್ಮ ಅತ್ತಿ ಮಾವನ ಹೆಸರೈತಿ, ಅದಕ್ಕ ಆ ಸರಿಗೆ ನಂದ ಅಂತ ಹೇಳತನ.
ಹಾ ಹಾ ಹಾ. ಏನವ ತಂಗಿ, ಈ ಸರಿಗೆ ನನಗೆ ಸಿಕ್ಕಿಲ್ಲ ತಂಗಿ ಇದ.
ಕೊಡ್ರಿ.
ಈಗ ನನ್ನ ಜೀವನದ ಸಂಗಾಗ ಸಿಗತ್ತ ತಂಗಿ.
ಹೌದಾ? ಏನ್ಪಣ್ಣ, ಆ ನಿಮ್ಮ ಜೀವನದ ಸಂಖ್ಯೆ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ರಲ್ಲ, ಅವಂಗ ಹೇಳಿ ಅಣ್ಣ ನನ್ನ ಸರಿಗೆ ನನ್ನ ಕೈಯ ಕೊಡುವಂತ್ರಾಗ್ರಿ.
ಹಾ ಹಾ. ಏನವ ತಂಗಿ, ನನ್ನ ಜೀವನಗಳ ಈ ಸರಿ ಕೊಡ್ಬೇಕಾರ ನನಗೊಂದು ಮಾತು ಹೇಳಿ ಕಳ್ಸ್ಯಾನ ತಂಗಿ.
ಹಾ ಹಾ ಹಾ
ಆ ಮಾತು ಕೇಳ್ತಾರಂದ್ರ ಈ ಸರಿ ಕೊಡ ಕೇಳ ಕೊಡ್ದ್ರ ತಂಗಿ.
ಹಾ ಹಾ, ಹೌದ್ರಿ.
ಹಾ,
ಅಣ್ಣ ಕೇಳ್ತನೋ, ಮೊದಲು ನನ್ನ ಸರಿಗೆ ಕೊಡ್ರಿ.
ತಗೋ ತಂಗಿ.
ಅಣ್ಣ, ಕೇಳುವಂತ ಮಾತಿದ್ರ ಕೇಳ್ತಾನ, ಹಂದಿಂದ ಮಾತಿದ್ರ ನಾನು ಕೇಳೋದಿಲ್ಲ.
ಹಾ ಹಾ. ತಂಗಿ, ಕೇಳುವಂತ ಮಾತಾಡದ.
ಹೌದಾ?
ಹಾ.
ಅಂತ ಮಾತು ಏನ್ರಿ ಅದ?
ಏನಿಲ್ಲ ತಂಗಿ, ನನ್ನ ಜೀವನಿಗೆ ಸಂಗನಿಗ ಅವನ ಮನ್ಸಕ್ಕೆ ಬಂದ ಒಂದಿಟ್ಟು ಇಲಾಡಿಗೆ ತಂದ ಒಂದು ತಾಸು ಟೈಮ್ ಹೋಗ್ಬಿಡು ತಂಗಿ.
ಹಾ. ಏನಾತ? ಬಂದ ಹಾ ಹಾ.
ಹಾ, ಇದನ್ನೇ ಹೇಳಕ್ ನೋಡಿ ತಂಗಿ.
ಇದನ್ನ ಹೇಳಕ್ ಬಂದಿ? ಹಾ ಹಾ. ಅಂದ್ರ ನಮ್ಮ ಬಾಳಪ್ಪನವರ ಬುದ್ಧಿಯವನ ಮನುಷ್ಯ ಅಂತ ಹೇಳಿ ಮನೆಗೆ ಬರೋಣ ಮಾನ ಮನಸ್ಥಾನ ಮಾಡಿ ಬೇಕ ಬೇಕಾದ ಅಡಿಗೆ ಮಾಡಿ ನಿನಗೆ ಊಟಕ್ಕೆ ನೀಡಿನಿ.
ಹಾ ಹಾ ಹಾ
ಆದ್ರೆ ಊಟ ಮಾಡಿ ಹಂಗ ಹೋಗುವಂತ ಮನುಷ್ಯ ಅಲ್ಲ ನೀ, ಉಂಡ ಮಣಿ ಜಂತಿ ಅನ್ಸಾವದಿ.
ಹಾ. ಹಿಸಾರ್ ಹಿಡಿದು ಬಂದಿನ ತಂಗಿ.
ಅಣ್ಣ, ಇದ ಮಾತು ಹೇಳಕ್ ಬಂದಿ, ಇದಕ್ಕ ನಿತ್ತಿ ಹೇಳ್ತಾನೆ ಕೇಳಣ.
ಹಾ ಹಾ ಹಾ, ಹೇಳ್ ತಂಗಿ.
ಆ ಏ ಬಾಳಣ್ಣ, ಕಲಿತ ಕುಂಟಲ ತಾನ ಏ ಮಾಲಣ್ಣ, ಕಲತ ಕುಂಟಲ ತಾನ.
ಏ ಬಾಳಣ್ಣ ಕಲಿತೋ ಕುಂಟಲೆ ತಾನಾಯ್. ಏ ಬಾಳಣ್ಣ ಕಲಿತೋ ಕುಂಟಲೆ ತಾನಾಯ್.
ಏ ಬಾಳಣ್ಣ ಕಲತ ಕುಂಟಲ ತಾನ. ಏ ಬಾಳಣ್ಣ ಕಲತ ಕುಂಟಲ ತಾನ.
ಏ ಬಾಳಪ್ಪಣ್ಣ ಕಲಿತೋ ಕುಂಟಲೆ ತಾನ. ಏ ಬಾಳಣ್ಣ ಕಲಿತೋ ಕುಂಟಲೆ ತಾನಾಯ್.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯೇ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲೇ ಸಾಯ.
ಕುಂಟಲತನ ಮಾಡುವಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯೇ.
ಕಲತ ಕುಂಟಲ ತಾನ. ಏ ಬಾಳಣ್ಣ ಕಲತ ಕುಂಟಲ.
ಏ ಬಾಳಣ್ಣ ಕಲಿತೋ ಕುಂಟಲೆ ತಾನ. ಏ ಬಾಳಣ್ಣ ಕಲಿತೋ ಕುಂಟಲೆ ತಾನ.
ಬಾಳಪ್ಪಣ್ಣ, ಈ ಕೆಲಸ ಬಂದು ಎಷ್ಟು ವರ್ಷ ಆತ್ರಿ ಮಾಡಕತ್ತ?
ಹಾ. ಏನು ತಂಗಿ?
ಹಾ.
ಬಡ್ಡಿಂದ ಅದಾದ್ರೆ ಆಯ್ತು ನೋಡಿ.
ಬಡ್ಡಿಂದ ಅಂದ್ರ ಅಜ್ಜ ಆತಲ್ಲಿ ಮುತ್ಯ ಮೂರ್ತಲ್ಲಿ ಹಂಜ ಪಂಜ ಹಿಡ್ಕೊಂಡ್ ನಿಮ್ಮನ್ನ ಹಿಡ್ಕೊಂಡ.
ಏನು ತಂಗಿ?
ಹಾ.
ಈ ದಗದಕ್ಕೆ ಬಂದು ಈಗ ಎಷ್ಟು ಮಂದಿ ತರ ಗೊತ್ತೈತೇನ?
ಎಷ್ಟು ಮಂದಿ?
50,000 ಗಂಟೆ ರೊಕ್ಕ ತಗೋತಾರ.
ಹಾ ಹಾ, ಇಂಥ ಕುಡ್ದಲ್ದಲ್ಲ ಕೆಲಸ ಮಾಡಕ.
ಲಕ್ಷ ಗಂಟೆ ತಗೋತಾರ ತಂಗಿ.
ಹೌದಾ?
ಅದ ಎದ ದಗದ.
ಅಂದ್ರ ಬಡ್ಡಿಂದ ಒಟ್ಟ ಇಂಥ ಕೆಲಸ ಮಾಡಕ ಬಂದ್ರಿ.
ಹಾ.
ಹಾ ಹಾ.
ಏನು ಏನು ತಂಗಿ?
ಹಾ.
ಒಂದ್ ಊರಲ್ಲಿ ಒಂದ್ ಹೆಣ್ಣು ಇರ್ತೈತಿ.
ಹೌದ್ರಿ.
ಒಂದ್ ಊರಲ್ಲಿ ಒಂದ್ ಗಂಡ ಇರ್ತೈತಿ.
ಹಾ.
ಅವ್ನ ಎರಡು ಕೂಡಿಸ್ಬೇಕಾದ್ರ
ಹಾ ಹಾ.
ಒಂದ್ 50-60 ಸಾವಿರ ರೂಪಾಯಿ ಕಮಿಷನ್ ಬಿಡಾಕತ್ತಾರ ಬರೀ ಹೆಣ್ಣು ಕೂಡ್ಸಾಕ.
ಹಾ ಹಾ.
ಆ ಕಮಿಷನ್ ಮಾಡ್ಬರುತ್ತೆ ತಂಗಿ.
ಹ್ಮ್.
ಸ್ವತಃ ನಾವು ಒಬ್ಬಾರ ಬಂದಿ ನೋಡ.
ಹೌದೇನ್ರಿ?
ಹಾ.
ಬಾಳ ಚಲೋ ಕೆಲಸ ತಗೊಂಬಂದಿರಲ್ಲ.
ಹಾ.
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 ಅಣ್ಣ, ಈಗಾಗಲೇ ನನ್ನ ಮದುವೆ ಆಗೈತಿ.
ಹಾ.
ನನ್ನ ಮನೆಯಲ್ಲಿ ನನ್ನ ಗಂಡ ಬಾವ ಮೈಸೂರು ಅದಾರ.
ಹಾ.
ಅವ್ರಿದ್ದಾಗ ನೀ ಏನಾರ ಈ ಮಾತ್ ಹೇಳಾಕ ಬಂದಿದ್ದೆ ಅಂದ್ರ ನಿನ್ನೇನ್ ಹಂಗ ಬಿಡ್ತಿರ್ಕಿಲ್ಲ ಅವ್ರ.
ಹಾ.
ಹಾ.
ಏನು ತಂಗಿ, ನಿನ್ ಹಾಗಾದ್ರೆ ತಂಗಿ ನಿನ್ ಗಂಡ ಇದ್ರ ನಾವ್ ಒಪ್ಪ ನೋಡುವ.
ಓಕೆ, ಹಂಗ ಹೋಗ್ಬೇಡ, ಪಳಾರ್ ಕೊಡ್ತನೋ, ಪಳಾರ್ ತಗೊಂಡ್ ಹೋಗ.
ಹಾ. ಏನ್ ಕೊಡ್ತಿ ಕೊಡುವ.
ಹೌದಾ?
ಹಾ.
ನನ್ನ ಗಂಡ ವ್ಯಾಪಾರಕ್ಕ ಹೋಗಿ ಮುತ್ತ ಹಚ್ಚಿದ ಬಾಲಿದ ನಾನ ನಿನ್ ಕಿವ್ಯಾಗ ಇಡ್ಸ್ನೋ, ಇಟ್ಕೊಂಡ್ ಹೋಗ್ರಿ.
ಹಾ. ಹಾ. ತಂಗಿ, ಇಲ್ಲೇ ಕೈಯಾಗ ಕೊಟ್ಟು ತೊಗೊಂಡ್ ಹೋಗೋಣ.
ಕೈಯಾಗ ಕೊಟ್ಟ ಕರಿಗೆ ಹೋಗ್ತಾವ್ರಿ.
ಹಾ.
ನಾ ಕಿವ್ಯಾಗ ಇಡ್ಸಕ್ಕಿ.
ತಂಗಿ, ಪತ್ತಾರ ಮನೆ ಯಾರು ಉಟ್ಕೋಬೇಕು ಕೊಡುವ.
ಅಣ್ಣ, ಪತ್ತಾರ ಮನೆಗೆ ಹೋದ್ರು ಅವ ಏನ್ ಮಾಡ್ಯಾನ ಗೊತ್ತಾ?
ಹಾ. ಏನ್ ಮಾಡೋಣ ತಂಗಿ?
ಪತ್ತಾರದ ಅಕ್ಕರ ಮಂಗಾರ ಬಿಟ್ಟಿಲ್ಲತ್ತ.
ಹಾ.
ಅದಕ್ಕ ಅಲ್ಲೇನ್ ಹೋಗೋದ್ ಬೇಡನ.
ಹಾ.
ನಾನು ನಿಮ್ ಕಿವಿಯಲ್ಲಿ ಇಡಿಸಿ ನಮ್ಮ ಬಾಳಪ್ಪನ ಹೆಂಗ ಕಾಣ್ತಾನ ಮಾಯಕೃತಿ ನೋಡಿ ಕಳ್ಸಿನ್ರಿ.
ಹಾ. ಹಾ.
ಬರ್ರಿ ಚಿಕ್ಕಡೆ.
ತಂಗಿ, ಅಷ್ಟು ಪ್ರೀತಿಲಿ ಇರ್ತಾರೆ ಇರ್ತವ ತಂಗಿ, ಸಾಕು.
ತಂಗಿ ಸಾಕು ಬಿಡ, ನೀ ಕೊಂಡೆ ಅನ್ನ.
ಏನ್ ಅಣ್ಣ?
ಹಾ.
ಕಿವಿಯ ಕೊಟ್ಟ ಭಾಳ ನಿಮಗಾಯ್ತು.
ಹಾ.
ಇನ್ನು ಮುಂದೆ ಆ ನಿಮ್ಮ ಮಿತ್ರ ಸಂಖ್ಯಾಗ ಪಳಾರ ಕೊಡ್ತಾನ, ಉಡೇವಡ್ರಿ.
ಹಾ. ಏನು ತಂಗಿ?
ಹಾ.
ಮೊನ್ನೆ ನಾವು ಜಾತ್ರೆ ನಾನು ಗೆಳೆಯ ನಾನು ಒಂದು ಬಂಡ್ ಗಟ್ಲೆ ಪಳಾರ ತಂದಿವು ತಂಗಿ, ನಿನ್ನ ಪಳಾರ ಬ್ಯಾಡವಾ?
ಹಾ. ಅಣ್ಣ, ಆ ಜಾತ್ರೆ ಪಳಾರ ಬೇರೆ, ಈ ಪಳಾರ ಬೇರೆ.
ಹಾ. ಹಾ. ಹಾ.
ಈ ಪಳಾರ ನೀ ಕೊಡಬಾರ್ದು, ಕೊಟ್ರ ಹೊಳ್ಳಿ ನನ್ನ ಹೆಸರು ಎತ್ತಿರಬಾರ್ದ, ಹೊಳ್ಳಿ ತಿರುಗಿ ನೋಡಿರ್ಬಾರ್ದ.
ಹಾ. ಹಾ.
ಅಂತ ಪಳಾರದ ಇವ ಉಡೇವಟ.
ತಂಗಿ ತಂಗಿ ಆಗಾರ ಕೊಡುವ. ಏನು ತಂಗಿ, ಇವ ನನ್ನ ಪಹಾರ.
ಹೌದ್ರಿ ಅಣ್ಣ.
ಹಾ.
ನಾನು ಎಷ್ಟು ಕೊಟ್ಟನಂದ್ರ 6, 3, 9.5 ಕೊಟ್ಟೆನ.
ಹಾ. ಹಾ.
ಅಣ್ಣ, ಒಂಬತ್ತೆಲ್ಲ ಅವಂಗ, ಮ್ಯಾಗಿನವರಿ ಅಷ್ಟ ನಿಮಗ.
ಹಾ. ಹಾ. ಹಾ.
ಅಣ್ಣ, ನೀವು ಕೊಟ್ರ ಹೊಳ್ಳಿ ನಮ್ಮ ಓಣ್ಯಾಗ ಹಾಯ್ಬಾರ್ದ್ರಿ, ಹಂಗ ನೀವು ಕೊಡ್ಬೇಕ.
ಹಾ. ಏನೋ ತಂಗಿ, ನೀ ಏನೋ ತಂಗಿ ಅಂತ ನೀ ನನಗೊಂದು ನೋಡ್ಕೊಟ್ಟಿ.
ಹಾ. ಹೌದ್ರಿ.
ಅವೇ ನನಗೆ ಹಿಂದ ಇತ್ತಲು ಕಟ್ಟಿದವಲ್ಲ, ಮುಂದೆ ಅಂಗಳ ಕಟ್ಟಿದವಲ್ಲ.
ಹೌದು. ಹಾ ಹಾ.
ತಂಗಿ, ಇದಕ್ಕೆ 10 ಪಟ್ಟು ಮಾಡಿ ಕೊಡ್ತಾನ ನಂಗ.
ಕೊಡ್ತೀರಲ್ಲ?
ಕೊಡ್ತಾನ ತಂಗಿ.
ನಿಮ್ಗೆ ಹಿಂದ ಹಿತ್ತಲ್ ಕತ್ತಿದಾವಲ್ಲ, ಮುಂದ ಅಂಗಳ ಕತ್ತಾವಲ್ಲ.
ಮುಂದೆ ಅಂಗಳ ಕಟ್ಟಿದವ. ಹಾ.
ಗಾಳಪ್ಪ ಧೂಳಪ್ಪ ಬಟ ಭಯ ಇಲ್ಲ.
ಹೌದಿಲ್ಲ. ಹಾ.
ಹಾಗಾದ್ರೆ ನೀವಾದ್ರೂ ಇನ್ ಮುಂದೆ ಹೋಗಿ ಬರ್ತೀರಲ್ಲ?
ಹಾ. ಹೋಗಿ ಬರೋಣ ತಂಗಿ.
ಅಣ್ಣ, ಟಾಟಾ.
ತಂಗಿ, ನಮಸ್ಕಾರ.